Hello guys, welcome to our new video. Guys, ಇವು ರೇಕ್ತಾರ್ ಕಲೆಕ್ಷನ್ಗಳು ನಮ್ಮ ಹತ್ರ ಎಲ್ಲ ಮೇಲೆ, ಫೀಮೇಲ್ ಅಲ್ಲ, ಇಲ್ಲಿರೋವೆಲ್ಲ ಮೇಲೆ, ಎಲ್ಲ ಮೇಲೆ ಫ್ರೆಂಡ್ಸ್. ಇದರಲ್ಲಿ ಮೇಯ್ನ್ ಕುಲ್ಮಿ ರೇಕ್ತಾರ್ಗಳಲ್ಲೂ ಬಿದ್ದಿರೋ ಪಟಾಗಳವೆ ಒರಿಜಿನಲ್ಗಳು. ಒಂದೊಂದೇ ಹಕ್ಕಿಗಳನ್ನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವೀಡಿಯೋ ಸ್ಟಾರ್ಟ್ ಮಾಡೋದ. ಫ್ರೆಂಡ್ಸ್, ಇದು ಫಸ್ಟ್ನೇ ಹಕ್ಕಿ HMTಲಿ ಪೂಟಾಗಿರೋ ಗಂಡಿದು. ಫ್ರೆಂಡ್ಸ್, ಫಸ್ಟ್ HMT ಗಂಡು ಹೇಳಿದ್ನಲ್ಲ, ಅದ್ರ ರೆಕ್ಕೆ ನೋಡ್ಕೊಳ್ಳಿ ಫ್ರೆಂಡ್ಸ್. ನಾನೇನು ಚೂಪ್ತೀರಿ ಉದ್ದಾತೀರಿ ಅವೆಲ್ಲ ಏನು ಜಾಸ್ತಿ ಹೇಳೋಕೆ ಹೋಗಲ್ಲ, ವೀಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ಕೊಟ್ಟಿರ್ತೀನಿ, ನೀವೇ ನೋಡ್ಕೊಳ್ಳಿ. ಇದು ಈ ಸೈಡ್ ರೆಕ್ಕೆ, ಹಕ್ಕಿ ಜಾಸ್ತಿ ಕೈಯಲ್ಲಿ ನಿಲ್ಲಲ್ಲ. ಬಾಲ ನೋಡ್ಬೋದು, ಚೊಂಚು ಮತ್ತು ಕಣ್ಣು. ಫ್ರೆಂಡ್ಸ್, ನೆಕ್ಸ್ಟ್ ಇದು ಎರಡನೇ ಹಕ್ಕಿ ರೇಕ್ತಾರು. ನಮ್ಮ ಫೇವ್ರೇಟ್ ರೇಕ್ತಾರ್ ಲೈನ್ಗಳಲ್ಲಿ ಇದೇ ಮೇಯ್ನ್ ಗಂಡು, ದೊಡ್ಡ ಗಂಡು. ಫ್ರೆಂಡ್ಸ್, ನಮ್ಮ ಫೇವ್ರೇಟ್ ರೇಕ್ತಾರ್ ಗಂಡು ಅನ್ನಲ್ಲ, ಅದ್ರ ರೆಕ್ಕೆ ನೋಡ್ಕೋಬೋದು. ಈ ಸೈಡ್ ವೆರಿ ಕ್ಲೀನಾಗಿದೆ ಎಲ್ಲನೂ ನೋಡಿ ಫ್ರೆಂಡ್ಸ್. ವೈಬ್ರೇಷನ್ನು, ಬಾಲ ನೋಡ್ಬೋದು, ಸಿಂಗಲ್ ಟೈಲ್ ಬರ್ತದೆ. ಕಣ್ಣು ಮತ್ತು ಚೊಂಚು ನೋಡಿ ಫ್ರೆಂಡ್ಸ್, ಗಿಡ್ಡಿ ಚೊಂಚು, ಕಣ್ಣು ನೋಡ್ಬೋದು. ಗೋಲ್ಡ್ ಐಸು, ಬಾದಾಮಿ ಕಣ್ಣು ಅಂತ ಏನು ಹೇಳ್ತಾರೆ ಆ ಕಣ್ಣು. ಫ್ರೆಂಡ್ಸ್, ಇದು ಮೂರನೇದು ರೇಕ್ತಾರ್ ಗಂಡಿದು. ಬೆನ್ಮೇಲೆ ಪೂಟ್ ನೋಡ್ಬೋದು. ಇದು ಮೇನ್ ರೇಕ್ತಾರ್ಗಳಲ್ಲಿ ಇದು ಒಂದು. ಬನ್ನಿ ಫ್ರೆಂಡ್ಸ್, ಕಣ್ಣು ಬಾಡಿ ಪ್ಯಾಟ್ರನ್ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ರೇಕ್ತಾರ್ ಗಂಡು ಏನು ಹೇಳಿದೆ ನೋಡ್ಬೋದು. ವೈಬ್ರೇಷನು ಇದರಲ್ಲಿ ಜಾಸ್ತಿ ಇರಲ್ಲ, ಇದಕ್ಕೆ ಹಾಕಿರೋ ಜೊತೆ ಹೆಣ್ಣು ವೈಬ್ರೇಷನ್ ಜಾಸ್ತಿ. ಫ್ರೆಂಡ್ಸ್, ಬಾಲ ನೋಡ್ಬೋದು, ಪಕ್ಕಾ ಸಿಂಗಲ್ ಟೈಲು. ಬೆನ್ಮೇಲೆ ಪೂಟ್ ನೋಡ್ಬೋದು, ಪೆಚ್ ಪೂಟು.
ಫ್ರೆಂಡ್ಸ್. ನೆಕ್ಸ್ಟು ಚೊಂಚು ಮತ್ತು ಕಣ್ಣು, ಕಣ್ಣು ಪ್ಯಾಟ್ರನ್ ಕ್ಲೀನಾಗಿ ನೋಡಿ ಫ್ರೆಂಡ್ಸ್. ಈ ಒಡಕ್ಲು ಕಣ್ಣು, ರವೆ ಕಣ್ಣು ಏನಂತಾರೆ ಅದು ಕ್ಲೀನಾಗಿ ಕಾಣ್ತದೆ ಇದರಲ್ಲಿ ಫ್ರೆಂಡ್ಸ್. ಇದೊಂದು ಸಬ್ಜಾ ರೇಕ್ತಾರ್ ಗಂಡು, ಅಂದರೆ ಅತಿ ಉದ್ದನೂ ಅಲ್ಲ, ಈ ಕಡೆ ಗಿಡ್ಡಿ ಗಂಡು ಅಲ್ಲ, ಮೀಡಿಯಮ್ ಗಂಡು ಫ್ರೆಂಡ್ಸ್. ತಿರುಗಿ ನೋಡ್ಬೋದು, ವೈಬ್ರೇಷನು, ರೇಕ್ಗಳು ನೋಡ್ಬೋದು, ಕ್ಲೀನಾಗಿ ಬಂದಿದೆ ರೇಕ್ಗಳು. ಎಲ್ಲೂ ಒಡೆದೋಗಿರೋದು ರೇಕು ಆ ಥರ ಏನಿಲ್ಲ, ಕ್ಲೀನಾಗಿ ಬಂದಿದೆ. ಈ ಸೈಡ್ ತಿರಿ ನೋಡ್ಬೋದು, ಮೂರು ತಿರಿನೂ ಸೇಮ್ ಸೈಜ್ ಇರುತ್ತೆ. ಬಾಲ ಬಂದು ಸಿಂಗಲ್ ಟೈಲ್ ಬಾಲ. ಚೊಂಚು ಮತ್ತು ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್. ಇದೊಂದು ಕರಿಧೂಮ ರೇಕ್ತಾರ್ ಇದು ನೋಡ್ಬೋದು ಪ್ಯಾಟ್ರನ್ನು, ಹಕ್ಕಿ ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ಬಾಡಿ ಪ್ಯಾಟ್ರನ್ನು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ಕರಿಧೂಮ ರೇಗ್ತಾರೋ ಅಂತಂದೆ, ಅದರ ರೆಕ್ಕೆ ನೋಡ್ಕೊಳ್ಳಿ. ಈ ಸೈಡ್ದು ಫ್ರೆಂಡ್ಸ್. ಆಮೇಲೆ ಹಕ್ಕಿಲಿ ಕೆಂಪು ಛಾಯೆ ನೋಡ್ಬೋದು. ಇದೆಲ್ಲ ಕುರ್ಜ ಆದಮೇಲೆ ಇನ್ನೂ ಕ್ಲೀನಾಗಿ ಬರ್ತದೆ. ಈಗ ಮಾತ್ರ ಡಾರ್ಕಾಗಿ ಎತ್ತು ಕಾಣ್ತೈತೆ, ಹುಳ ತಿಂದ್ಬಿಟ್ಟೈತೆ ಅದೊಂದು ಸೈಡು. ಬಾಲ ನೋಡ್ಬೋದು, ಸಿಂಗಲ್ ಟೈಲು ಫ್ರೆಂಡ್ಸ್. ಇದೇನು ಅಂದರೆ ಈ ಕಡೆ ಇದೊಂಥರ ಗಿಡ್ಡಿ ಗಂಡೆ ಇದು. ಇದೊಂದೇ ನಮ್ಮ ಹತ್ರ ರೇಗ್ತಾರಲ್ಲಿ ಗಿಡ್ಡಿ ಗಂಡು ಅಂತ ಇರೋದು ಇದೊಂದೇ. ಮತ್ತು ಚೊಂಚ್ ನೋಡ್ಬೋದು, ಕಣ್ಣು ಪ್ಯಾಟರ್ನ್ ನೋಡ್ಕೊಳ್ಳಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೆಕ್ಸ್ಟ್ ಇದೊಂದು ರೇಗ್ತಾರ್ ಗಂಡು, ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು ನೋಡಿ ಫ್ರೆಂಡ್ಸ್, ನಿಂತ್ಕೊಳ್ಳೋ ಸ್ಟೈಲು. ಬನ್ನಿ ಫ್ರೆಂಡ್ಸ್, ಈಗ ಇದ್ರದ್ದು ಬಾಡಿ ಪ್ಯಾಟ್ರನ್ನು, ಕಣ್ಣು ಪ್ರತಿಯೊಂದು ತೋರಿಸ್ಕೊಡ್ತೀನಿ ಇರು ಫ್ರೆಂಡ್ಸ್. ಈಗೇನು ರೇಗ್ತಾರ್ ಗಂಡು ತೋರಿಸ್ದೆ, ಇದು ನೋಡ್ಬೋದು ತಿರಿ ಯಾವ ಥರ ಇದೆ ಅಂತ. ವೆಂಟಿಲೇಷನ್ ಗ್ಯಾಪ್ ನೋಡ್ಬೋದು ತಿರಿಗಳಲ್ಲಿ, ಮೂರು ತಿರಿಲುವೆ. ಮತ್ತು ರೇಕ್ಗಳು ನೋಡ್ಬೋದು, ಒಂದ್ರ ಮೇಲೊಂದು ಕ್ಲೀನಾಗಿ ಕುಂತಿದೆ, ಎಲ್ಲೂ ರೇಕ್ಗಳು ಹೊಡೆದಿಲ್ಲ. ಈ ಸೈಡು ನೋಡ್ಬೋದು, ವೈಬ್ರೇಷನ್ ನೋಡ್ಬೋದು, ಬಾಲ ನೋಡ್ಬೋದು ಫ್ರೆಂಡ್ಸ್. ಒಂದು ಬಾಲ ಉದ್ರೋಗಿದೆ, ಸಿಂಗಲ್ ಟೈಲು. ನಮ್ಮ ಹತ್ರ ರೇಕ್ತರ್ಗಳು ಹತ್ರ ಆಲ್ಮೋಸ್ಟ್ ನಮ್ಮ ಹತ್ರ ಎಲ್ಲ ಹಕ್ಕಿನೂ ಸಿಂಗಲ್ ಟೈಲ್ಗಳೇ. ಹೆಣ್ಣುಗಳು ಅದಕ್ಕೆ ಆಲ್ಟ್ರನೇಷನ್ ಮಾಡ್ಕೊಂಡಿರ್ತೀವಿ, ಆಲ್ಟ್ರೇಟ್ ಥರ ದಬ್ಬೆ ಇಲ್ಲ ಒಂದೂವರೆ ಬಾಲ ಆ ಥರ ಜೊತೆ ಮಾಡ್ತೀವಿ ನಾವು ಗಂಡು ಹೆಣ್ಣುಗಳು. ನೋಡಿ ಫ್ರೆಂಡ್ಸ್, ಈ ಶುದ್ಧ ಕಣ್ಣು ಮತ್ತು ರವೆ ಕಣ್ಣು ಏನಂತಾರೆ ಆ ಥರ ಕಣ್ಣಿದು.
ಫ್ರೆಂಡ್ಸ್ ನೆಕ್ಸ್ಟು ಇದು ನಮ್ಮ ಮೇಯ್ನ್ ರೇಕ್ತಾರ್ಗಳು ಮೂಲೆಗಳು ಇರೋದೇ ಇದೇ ಗಂಡು, ಇದೇ ಗಂಡಿಂದ. ಇದು ನಮ್ಮ ಮೇಯ್ನ್ ರೇಕ್ತಾರ್ ಗಂಡಿದು. ಅಷ್ಟು ವೀಡಿಯೋಗೆ ನಿಂತ್ಕೊಳ್ಳಲ್ಲ ಮತ್ತು ಅಕ್ಕಿ ಭಯಂಕರ ಗಾಬರಿ. ಬನ್ನಿ ಫ್ರೆಂಡ್ಸ್, ಇದ್ರದ್ದು ಬೇಗ ಕಣ್ಣು ಮತ್ತು ಬಾಡಿ ಪ್ಯಾಟ್ರನ್ ತೋರಿಸ್ಕೊಟ್ಬಿಡ್ತೀನಿ, ಕೈಗೆ ಸಿಗಲ್ಲ ಗಂಡು. ಫ್ರೆಂಡ್ಸ್ ಈಗ ಮೇಯ್ನ್ ಗಂಡು ಏನು ಹೇಳ್ದೋ ರೇಕ್ತಾರ್ ಗಂಡು. ತಿರಿ ನೋಡ್ಬೋದು, ತಿರಿ ಅದು ಕ್ಲೀನಾಗಿ ಎಷ್ಟೋ 6ನೇ ದಸ್ತ ಏನೋ ಇರಬೇಕು ಗಂಡಿದು, ಅಷ್ಟು ಗೊತ್ತಿಲ್ಲ. ರೇಕುಗಳು ನೋಡ್ಬೋದು ಫ್ರೆಂಡ್ಸ್ ಎಷ್ಟು ದಪ್ಪ ಇದೆ ಅಂತ, ಅಗಲ ಮತ್ತು ದಪ್ಪ ನೋಡಿ ಎಷ್ಟು ಅಗಲ ಇದೆ ರೇಕು. ಈ ಸೈಡು ಅಷ್ಟೇ ವೈಬ್ರೇಷನು ಮೀಡಿಯಮ್ ವೈಬ್ರೇಷನ್ ಇರುತ್ತೆ. ಬಾಲಗಳು ಕಿತ್ತೋಗಿದೆ, ಸಿಂಗಲ್ ಟೈಲೇ ಬರೋದು ಗಂಡು. ಬಾಲ ಎಲ್ಲ ಕಿತ್ತೋಗಿರೋದ್ರಿಂದ ಕರೆಕ್ಟಾಗಿ ಕೊಡ್ತಾ ಇಲ್ಲ ಬಾಲನೂ. ಫ್ರೆಂಡ್ಸ್ ಈಗ ಚೊಂಚು ಮತ್ತು ಕಣ್ಣು ನೋಡಿ ಫ್ರೆಂಡ್ಸ್, ರವೆ ಕಣ್ಣು ಅಂತ ಏನು ಹೇಳ್ತಾರೆ ಅದು ಇದು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೆಕ್ಸ್ಟ್ ಇವರೊಬ್ಬರು ಹಕ್ಕಿದು ವೈಬ್ರೇಷನ್ ನೋಡ್ಬೋದು. ಈಗ ಹಿಂದೆ ತೋರಿಸಿದ ಗಂಡದು ಮಗ ಇದು, ರೇಕ್ತಾರ್ ಗಂಡು. ಇದನ್ನು ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು ಫ್ರೆಂಡ್ಸ್, ವೈಬ್ರೇಷನ್ ನೋಡ್ಬೋದು ಬಾಡಿದು. ಫ್ರೆಂಡ್ಸ್ ಈಗೇನು ರೇಕ್ತಾರ್ ಗಂಡು ತೋರಿಸ್ದೆ, ಗಂಡು ನೋಡ್ಬೋದು. ವೈಬ್ರೇಷನು ಮೀಡಿಯಮಲ್ಲಿರುತ್ತೆ. ಇದು ಅಷ್ಟೇ ಚೂಪ್ ತಿರಿ ಉದ್ದ ತಿರಿ ಬರುತ್ತೆ. ಕಚ್ಬಿಟ್ಟು ನೋಡ್ಬೋದು ಬೆನ್ನ ಮೇಲೆ. ಇದು ಈ ಸೈಡಿಗೆ ತಿರಿ. ಫ್ರೆಂಡ್ಸ್ ನೆಕ್ಸ್ಟು ಬಾಲ ಬಂದರೆ ಡೈಮಂಡ್ ಬಾಲ ಅಂತ ಏನು ಹೇಳ್ತಾರೆ ಅದು ಇದು ಡೈಮಂಡ್ ಬಾಲ. ಇದು ಕೂಡ ಸಿಂಗಲ್ ಸಿಂಗಲ್ ಸ್ಟೈಲೇ. ಫ್ರೆಂಡ್ಸ್ ನೆಕ್ಸ್ಟು ಚೊಂಚು ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಸೇಮು ಅಪ್ಪನಂಗೆ ಇದು ಕಣ್ಣು, ಬಾಡಿ ಪ್ಯಾಟ್ರನ್ ಎಲ್ಲ ಸೇಮ್ ಅಪ್ಪನೇ ಬಿದ್ದಿರೋದು ಅಂತ ರೆಕ್ಕೆ ಹೊಡೆದು ಮಡಿಕೊಂಡಿದ್ದೀವಿ. ನೆಕ್ಸ್ಟು ಬ್ರೀಡ್ಗೆ ಇದ್ರು ಮಕ್ಳುಗಳ್ನ ಬಿಡೋದು ಅಂತ ನೋಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್ ನೆಕ್ಸ್ಟ್ ಇದೊಂದು ಸುರ್ಮಿಲಿ ರೇಕ್ತಾರ್, ಇದು ಸುರ್ಮಿ ಬಣ್ಣದಲ್ಲಿ ರೇಕ್ತಾರು ನೋಡ್ಬೋದು ಫ್ರೆಂಡ್ಸ್. ನಡೆಯೋದು ಮತ್ತು ನಿಂತ್ಕೊಳ್ಳೋದು. ಹಕ್ಕಿ ಸ್ವಲ್ಪ ಗಾಬರಿಗಳವು ಫ್ರೆಂಡ್ಸ್, ಹಕ್ಕಿಗಳು ತುಂಬ ಗಾಬರಿ. ಇರೋದು ಒಂಚೂರು ಗಾಬರಿ ಇರೋದು, ಪಟಾಪಟ್ನೆ ಬೇಗ ವೀಡಿಯೋ ಮಾಡ್ಕೊಳ್ಳಿ ಏನು ಬೇಕು. ಮತ್ತು ವೈಬ್ರೇಷನ್ ನೋಡ್ಬೋದು ಬಾಡಿಲಿ. ಈಗ ಸುರ್ಮಿ ರೇಕ್ತಾರ್ ಅಂತ ಏನು ಹೇಳಿದೆ, ಬಾಲ ನೋಡ್ಬೋದು, ಸಿಂಗಲ್ ಟೈಲು, ರೆಕ್ಕೆ ನೋಡ್ಬೋದು.
ಹಣೆ ಮತ್ತು ಚೊಂಚು ಕಣ್ಣು ನೋಡಿ ಫ್ರೆಂಡ್ಸ್. ಕಣ್ಣು ನಾನು ಮತ್ತು ಯಾವುದ್ರಲ್ಲೂ ಹೇಳಿಲ್ಲ ಬ್ರೀಡರು ಫ್ಲೇಯರು ಅಂತ ಫ್ರೆಂಡ್ಸ್, ಆದರೆ ನೀವೇ ತಿಳ್ಕೋಬೇಕು. ನಾನು ಕಣ್ಣು ಮಾತ್ರ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಒಡಕ್ಲು ಕಣ್ಣು ಅಂತ ಏನಂತಾರೆ ಅದು ಇದು ಫ್ರೆಂಡ್ಸ್. ನೆಕ್ಸ್ಟ್ ಇದು ಈಗ ತೋರಿಸಿ ಸುರ್ಮಿ ಗಂಡು ಮಗ, ಇದು ಅಷ್ಟೇ ಸುರ್ಮಿ ರೇಕ್ತಾರು, ಅಪ್ಪನಂಗೆ ಬಂದೈತೆ ಅಂತ ರೆಕ್ಕೆ ಹೊಡೆದು ಮಡಿಕೊಂಡಿದ್ದೀವಿ, ನೋಡ್ಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ಬಾಡಿ ಪ್ಯಾಟರ್ನು ಕಣ್ಣು ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್.
ಸ್ಟಾರ್ಟ್.
ಗಂಡುಗಳಲ್ಲಿ ಇದು ಲಾಸ್ಟ್ ಗಂಡು ಈಗ ತೋರಿಸಿದ್ರಲ್ಲಿ ಇದೇ ಲಾಸ್ಟು ಮೇಲು ನೋಡ್ಬೋದು ಫ್ರೆಂಡ್ಸ್. ಬಾಲ ಸಿಂಗಲ್ ಟೈಲ್ ಬರುತ್ತೆ, ತಿರಿನೂ ಅಷ್ಟೇ ಸೇಮ್ ಅಪ್ಪ ನೋಡ್ಬೋದು. ವೆಂಟಿಲೇಷನ್ ನೋಡ್ಬೋದು, ರೆಕ್ಕೆಲಿ ಗ್ಯಾಪ್ ನೋಡ್ಬೋದು, ಮೂರು ತಿರಿಲಿ, ಲಾಸ್ಟ್ ಮೂರು ತಿರಿಲಿ ವೈಬ್ರೇಷನ್ನು. ಈ ಸೈಡು ರೆಕ್ಕೆ ಹತ್ರ ನೋಡ್ಬೋದು ಫ್ರೆಂಡ್ಸ್, ಕೆಂಪು ಛಾಯೆ ನೋಡ್ಬೋದು, ಈ ಸೈಡು ಇದೆ. ನೆಕ್ಸ್ಟು ಕುರ್ಜ ಇತ್ತಿದಂಗೆ ಛಾಯೆ ಎಲ್ಲ ಡಾರ್ಕ್ ಆಗುತ್ತೆ. ಕಣ್ಣು ಮತ್ತು ಚೊಂಚು ಬುಂಡೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದಿಷ್ಟು ನಮ್ಮ ಮೇನ್ ರೇಕ್ತರ ಗಂಡುಗಳು ಮೇಲ್ಗಳು. ನೆಕ್ಸ್ಟು ಫ್ರೆಂಡ್ಸ್ 24 ಇಲ್ಲ 24ನೇ ತಾರೀಕು ಅಷ್ಟರಲ್ಲಿ ಪಟ್ಟಗಳದ್ದು ಪ್ರಿಪ್ರೇಷನ್ದು ಪ್ರತಿಯೊಂದು ಡೀಟೇಲಾಗಿ ವೀಡಿಯೋ ಮಾಡಿದ್ದೀವಿ. 24ನೇ ತಾರೀಕು ಅದನ್ನ ಅಪ್ಲೋಡ್ ಮಾಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ, ಬಾಯ್.